ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಗ್ರೀನ್ ಗ್ರೀನಾಗಿ ಇಡ್ಲಿನ ಯಾವ ರೀತಿ ಮಾಡೋದು ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದರಲ್ಲೂ ಪಾಲಕ್ ಇಡ್ಲಿ. ಪಾಲಕ್ಕು ಅಂದರೆ ಕ್ಯಾಲ್ಸಿಯಂ ತುಂಬ ಸಿಗುವಂಥ ಸೊಪ್ಪು ಅಂದರೆ ಪಾಲಕ್ಕು. ಎಲ್ಲ ಸೊಪ್ಪಿಗಿಂತ ಹೆಚ್ಚಾಗಿ ತಿನ್ನಬೇಕಾಗಿರೋದು ಕ್ಯಾಲ್ಸಿಯಮ್ಗೋಸ್ಕರ ಪಾಲಕ್ ಸೊಪ್ಪನ್ನ ಜಾಸ್ತಿ ಉಪಯೋಗಿಸಿ, ಕ್ಯಾಲ್ಸಿಯಂ ಜಾಸ್ತಿ ಸಿಗುತ್ತೆ. ಬನ್ನಿ, ಇಲ್ಲಿ ಅರ್ಧ ಕಟ್ ಪಾಲಕ್ನ ನಾನು ತೊಳ್ಕೊಂಡು ತೊಗೊಂಡು ಬೇಯಿಸ್ಕೊತಾ ಇದ್ದೀನಿ. ಬಿಸಿ ನೀರಿಗೆ ಹಾಕ್ಕೊಂಡು ಜಾಸ್ತಿ ಹೊತ್ತು ಬೇಯಿಸೋದು ಬೇಡ, ಜಸ್ಟು ಒಂದೆರಡು ನಿಮಿಷ ಅಷ್ಟೇ ಕುದಿಸ್ಕೊಂಡು ನಾನು ಪಾಲಕ್ನ ಎತ್ತಿಟ್ಕೋತಾ ಇದ್ದೀನಿ. ಪಾಲಕ್ನ ಇವಾಗ ತಟ್ಟೆಗೆ ಹಾಕ್ಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ತಣ್ಣಗಾಗಿರುತ್ತೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಪೇಸ್ಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಇವಾಗ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಆಲ್ರೆಡಿ ರುಬ್ಬಿ ಇಟ್ಕೊಂಡಿದ್ದೆ, ರಾತ್ರಿನೇ ರುಬ್ಬಿಟ್ಟಿದ್ದೆ. ಇದು ಬೆಳಿಗ್ಗೆ ಮಾತ್ರ ನಾನು ಸೊಪ್ಪನ್ನು ಪೇಸ್ಟ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ರಾತ್ರಿನೇ ರೆಡಿ ಮಾಡಿ ಕೂಡ ನೀವು ಹಾಕ್ಬೋದು ಸೊಪ್ಪನ್ನ ಜೊತೆಗೇ, ಏನು ಪರವಾಗಿಲ್ಲ. ನಾನು ಬೆಳಿಗ್ಗೆ ಬಾಯ್ಲ್ ಮಾಡಿಬಿಟ್ಟು ಸೊಪ್ಪನ್ನ ಬೇಯಿಸ್ಬಿಟ್ಟು ರುಬ್ತಾ ಇದ್ದೀನಿ, ರುಬ್ಬ ಹಾಕ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ ಗ್ರೀನಾಗಿ. ಇವಾಗ ಇಡ್ಲಿ ಪ್ಲೇಟ್ನ ತೊಗೊಂಡು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಇಡ್ಲಿನ ಪ್ಲೇಟ್ಗೆ ನಾನು ಬೆಟರ್ನ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಪ್ಲೇಟ್ಗೂ ಇದೇ ಥರ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ತುಂಬ ಟೇಸ್ಟಿಯಾಗಿ, ತುಂಬ ಸಾಫ್ಟಾಗಿ, ಸ್ಮೂತಾಗಿ ಬರುತ್ತೆ ಇಡ್ಲಿ. ಪಾಲಕ್ ಇಡ್ಲಿ ಅಂತಲೇ ಅನಿಸಲ್ಲ. ಇದ್ರ ಮೇಲೆ ಡೆಕೋರೇಷನ್ಗೋಸ್ಕರ ನಾನು ಒಂದೊಂದು ಗೋಡಂಬಿನೇ ಇಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇವಾಗ ಮುಚ್ಚಳ ಮುಚ್ಚಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋಣ ಒಂದು 10 ನಿಮಿಷ. ಚೆನ್ನಾಗಿ ನೋಡಿ ಬೆಂದಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಇವಾಗ ಎತ್ತಿಟ್ಕೊಂಡು ನೋಡೋಣ ಇಡ್ಲಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ತೆಗೆದು ತೋರಿಸ್ತಾ ಇದ್ದೀನಿ. ಇಡ್ಲಿ ಮಾತ್ರ ತುಂಬಾ ಸಾಫ್ಟಾಗಿ ಹೂ ಥರ ಇದೆ ಇಡ್ಲಿ, ಅಷ್ಟು ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಕಲರು ಅಲ್ಲಿ ತುಂಬ ಗ್ರೀನ್ ಇತ್ತು, ಇಲ್ಲಿ ಸ್ವಲ್ಪ ಬೇರೆ ಕಲರ್ ಕಾಣಿಸ್ತಾ ಇದೆ. ನಾನು ಇಡ್ಲಿ ಸಗೆ ಅಂತ ಹೇಳ್ಬಿಟ್ಟು ಕಡಲೆಕಾಳನ್ನ 2 ಕಡಲೆಕಾಳು ಮಿಕ್ಸ್ ಮಾಡಿ ಸಾಂಬಾರನ್ನ ಮಾಡಿದೆ. ಇಲ್ಲಿ ಪಾಲಕ್ ಇಡ್ಲಿ ಕಡಲೆಕಾಳು ಮಸಾಲೆ ಸಾಂಬಾರು ರೆಡಿಯಾಗಿದೆ. Thank you friends, bye.